ಅಂತಂದ್ರೆ ಸಚಿನ್ ಪಾಂಚಾಳ್ ಅವರು ತಮ್ಮ ಇಪ್ಪತ್ತಾರನೇ ವಯಸ್ಸಿನಲ್ಲಿ ಯುನಿಟಿ ಅಂತಕ್ಕಂಥ ಕಂಪನಿಯಲ್ಲಿ ಕೆಲಸ ಮಾಡ್ತಾಯಿದ್ದರು. ಯಾವುದೋ ಗುತ್ತಿಗೆ ಆಧಾರದ ಮೇಲೆ ಗುತ್ತಿಗೆಯನ್ನು ಕೊಡಿಸೋದರ ಜೊತೆಗೆ ಕೆಲವೊಬ್ಬರ ಸಂಪರ್ಕ ಮಾಡಿ ಸಾಲ ಮಾಡಿಕೊಂಡು ಮತ್ತು ದುಡ್ಡಿನ ವ್ಯವಹಾರ ಮುಖಾಂತರ ಇಂಥವ್ರದ್ದೇ ಅನ್ಯಾಯ ಆಗಿದೆ ಅಂತ ಕೆಲವೊಬ್ಬರ ಹೆಸರು ಸೂಚಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಅದಕ್ಕೆ ನಾವು ಅವರ ಒಂದು ಆತ್ಮಹತ್ಯೆಗೆ ವಿಷಾದ ವ್ಯಕ್ತಪಡಿಸುತ್ತಾ ಅವರ ಕುಟುಂಬಕ್ಕೆ ನುಂಗ್ ನುಂಗಲಾರದ ಒಂದು ದುಃಖ ಆಗಿದೆಯಲ್ಲ, ಆ ಭಗವಂತನು ಅದು ಸಹಿಸ್ಕೊಳ್ಳೋ ಶಕ್ತಿ ಅವರಲ್ಲಿ ಕೊಡಲಿ ಅಂತ ಹೇಳ್ಕೊಂಡು ಆ ದೇವರಲ್ಲಿ ನಾವು ಪ್ರಾರ್ಥನೆ ಮಾಡುತ್ತೇವೆ. ಆದರೆ ಬಿ ಜೆ ಪಿಯವ್ರ ಕುತಂತ್ರ ಏನಿದೆಯಪ್ಪ ಅಂತಂದರೆ, ರಾಜು ಕಪನೂರವರು ಪ್ರಿಯಾಂಕ್ ಖರ್ಗೆ ಅವರ ಆಪ್ತ, ಒಪ್ಕೊಳ್ಳೋಣ. ಆಪ್ತನ ಇದ್ದ ಕಾರಣಕ್ಕೆ ಅವರು ಯಾವುದೇ ರೀತಿಯಿಂದ ಆಗ್ತಕ್ಕ ಘಟನೆಗಳಿಗೆ ಅವರು ಸಂಬಂಧ ಬರಲ್ಲ. ಯಾವಾಗ ಒಂದು ರಾಜಕೀಯದ ಮತ್ತು ಉಸ್ತುವಾರಿ ಸಚಿವರುಗಳಾಗಿರೋದ್ರಿಂದ ಅವರು ಜನರ ನಾಯಕರವರು, ಅವರು ಜನಪ್ರತಿನಿಧಿ, ಎಲ್ಲರಿಗೂ ಅಷ್ಟೇ. ಯಾರಾದರೂ ಕೆಲಸ ಬಯಸಿ ಬಂದರೆ ಅವ್ರಿಗೆ ಶಿಫಾರಸು ಮಾಡುವುದು, ಒಳ್ಳೆಯ ಮಾರ್ಗದರ್ಶನ ಮಾಡೋದು, ಅವರಿಗೆ ಸಹಾಯ ಸಹಾಯ ಸಹಕಾರ ನೀಡ್ತಕ್ಕಂಥದ್ದು ಕೆಲಸ ಮಾನ್ಯ ಮಂತ್ರಿಗಳದಾಗಿರ್ತದೆ. ಆದರೆ ಅದನ್ನು ಬಿಟ್ಟು ಪಾಂಚಾಳ್ ಅವರಿಗೆ ಈ ಸಾವಿನಲ್ಲಿ ಅವರು ಪಾತ್ರರಾಗಿದ್ದಾರೆ ಅಂತ ಯಾವುದೇ ಒಂದು ಎಫ್ ಆರ್ ಐ ಆಗಲಿ ಅಥವಾ ಅವು ಡೆತ್ ನೋಟಲ್ಲಿ ಬರೆದಂಥ ಸಚಿನ್ ಪಾಂಚಾಳ್ ಅದರಲ್ಲೂ ಉಲ್ಲೇಖ ಮಾಡಿಲ್ಲ. ರಾಜು ಕಪ್ನೂರವರು ಪ್ರಿಯಾಂಕ್ ಅವರ ಆಪ್ತ, ಅವ್ರ ಪರಿಚಯಸ್ಥ ಅಂತ ಮಾತ್ರ ಉಲ್ಲೇಖ ಇದೆ. ಆದರೆ ನನ್ನ ಸಾವಿಗೆ ಎಲ್ಲಿಯಾದರೂ ಪ್ರಿಯಾಂಕ ಅವರೇ ಕಾರಣ ಅಂತ ಬರೆದಿದ್ದಾರಾ? ಬರೆದಿಲ್ಲ. ಈ ಎಂಟು ಜನರು ಮಾತ್ರ ನನಗೆ ದುಡ್ಡಿನ ವ್ಯವಹಾರ ಮಾಡಿದ್ದಾರೆ, ನನಗೆ ಮೋಸ ಮಾಡಿದ್ದಾರೆ, ಇವರೇ ಕಾರಣ ಅಂತ ಹೇಳಿ ನೇರವಾಗಿ ಹೇಳಿದ್ದಾರೆ ಅವರು. ಆದ್ರೆ ರಾಜು ಕಪ್ನೂರವರು ಅವರು ಆಪ್ತರಾಗಿರ್ಬೋದು, ಆದರೆ ಈ ಆತ್ಮಹತ್ಯೆಗೆ ಮತ್ತೆ ಯಾವುದೇ ಸಂಬಂಧ ಇಲ್ಲ. ಅದಕ್ಕೆ ಬಿ ಜೆ ಪಿಯವರಿಗೂ ಯಾವ ನೈತಿಕತೆಯಿಂದ ಇದು ಕೇಳ್ತಾ ಇದ್ದೀರಿ? ನೋಡ್ರಿ, ನೀವು ಯಡಿಯೂರಪ್ಪ ಅವ್ರ ಮೇಲೆ ಕೇ ಪೋಸ್ಕೋ ಕೇಸಿದೆ, ವಿಜೇಂದ್ರನ ಕೇಳ್ತಾ ಇದ್ದೀನಿ, ಬೆಂಗಳೂರಲ್ಲಿ ರಾಜಕೀಯ ಮಾಡೋದು ಬಿಟ್ಟು ನೀವು ಬಂದು ಬೀದರ್ ಜಿಲ್ಲೆಯಲ್ಲಿ ಬಂದು ಯಾರ್ದು ಗೊತ್ತು ಗುರಿಲ್ಲ ನಿನಗೆ, ನಿಮ್ಮ ತಂದೆನೇ ಪೋಸ್ಕೋ ಯಾವಾಗ ಮಾಡ್ತಾನಂದ್ರೆ ಎಪ್ಪತ್ತು ಮೂರು ವರ್ಷ ವಯಸ್ಸಿನಲ್ಲಪ್ಪ ಅಂದ್ರೆ ನಾಚಿಕೆ ಬರಬೇಕು, ಎಡೆ ಇದು ಎಪ್ಪತ್ತಾರು ವರ್ಷದಲ್ಲಿ. ನೋಡಿರಿ ವಿಜೇಂದ್ರ ಅವರೇ, ನಿಮ್ಮ ಭೂವಿ ಜೀವನದಲ್ಲಿ ನೀವೇನು ಬೆಳಿತೀರಿ ಬೆಳೀರಿ, ನಮ್ಮದು ನಿಮ್ಗೆ ಸಲಹೆ ಇದೆ, ಸಹಕಾರ ಇದೆ. ಆದರೆ ನೀವು ಇಂಥ ಇನ್ನೊಬ್ಬರ ಹೆಣಗಳ ಮೇಲೆ ರಾಜಕೀಯ ಮಾಡೋದು ಸರಿಯಾಗಿಲ್ಲ. ಭಾವಿ ಜೀವನದಲ್ಲಿ ನಿಮ್ಮ ರಾಜಕೀಯ ಬೆಳೆಯಂಗಿಲ್ಲ. ಅದಕ್ಕೆ ನೀವ್ಯಾಕೆ ರಾಜೀನಾಮೆ ಕೊಡಬಾರ್ದು? ನಿಮ್ಮ ತಂದೆಯವ್ರ ಮೇಲೆ ಯಾವಾಗ ಪೋಸ್ಕೋ ಕೇಸ್ ಇದೆ ರಿಜಿಸ್ಟ್ರಪ್ಪ ಅಂತಂದ್ರೆ ನೀವ್ಯಾಕೆ ರಾಜೀನಾಮೆ ಕೊಡಬಾರ್ದು? ಎರಡನೇದು ಮ ಪ್ರಹ್ಲಾದ್ ಜೋಶಿ ಅವ್ರು ಮಾತಾಡ್ತಾರೆ, ಕೈ ಎತ್ತಿ ಕೈಲಾಸಕ್ಕೆ ಮುಟ್ಟುವಂಗೆ. ಅರೆ, ನಿಮ್ಮ ತಮ್ಮನೇ ಸ್ವತಃ ಟಿಕೆಟ್ ಕೊಡಿಸ್ತೇನೆ ಅಂತೇಳಿ ಫೋರ್ ಟ್ವೆಂಟಿ ಕೆಲಸ ಮಾಡಿದ್ದ, ಯಾಕೆ ಬ ಪ್ರಹ್ಲಾದ್ ಜೋಶಿ ಅವ್ರಿಗೆ ನೀವ್ಯಾಕೆ ರಾಜೀನಾಮೆ ಕೊಡಬಾರ್ದು? ನಾಚಿಕೆ ಆಗಲ್ವಾ ನೀವು? ಒಬ್ಬ ಯುವಕನು ಸಣ್ಣ ವಯಸ್ಸಿನಲ್ಲಿ ರಾಜ್ಯದಲ್ಲಿ ಅತಿ ಒಳ್ಳೆಯ ಹೆಸರು ಗಳಿಸಿ ಈ ಹಿಂದುಳಿದ ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಸಾಕಷ್ಟು ಅಭಿವೃದ್ಧಿ ಕೆಲಸಗಳನ್ನು ಮಾಡಿದಂಥ ಹರಿಕಾರದ್ದು ಬೆಳವಣಿಗೆ ನೀವು ಸಹಿಸೋಕ್ಕಾಗಲ್ಲ. ಏನೊಬ್ಬ ದಲಿತ ಅಂತೇಳಿ ನಿಮ್ಮಲ್ಲಿ ಏನೋ ಮನೋಭಾವನೆ ಇದೆಯಾ? ಇದೆ. ಯಾಕಂದ್ರೆ ಗೊತ್ತಾಗ್ತಾ ಇದೆ, ಅಮಿತ್ ಶಾ ಅವರು ಗೃಹ ಮಂತ್ರಿಗಳಾಗಿದ್ದಾಗ ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಮೇಲೇ ಅವ್ರು ಟಿಕೆಟ್ ಮಾಡ್ತಾರೆ. ಇಲ್ಲಿದ್ದಂಥ ಭಾರತ ದೇಶದಲ್ಲಿ ವಾಸವಾದ ಪ್ರತಿಯೊಬ್ಬ ನಾಗರಿಕನು ಸಂವಿಧಾನಾತ್ಮಕವಾಗಿ ಹುದ್ದೆ ಪಡೆದಂಥವ್ರು ಮತ್ತು ಅದರ ಅಧೀನದಲ್ಲಿ ಬದುಕಿದ ಪ್ರಜಾಪ್ರಭುತ್ವದ ನಾಗರಿಕರಿಗೆ ಬಹಳಷ್ಟು ಮಾನಸಿಕವಾಗಿ ನೋವನ್ನುಂಟು ಮಾಡಿದಂಥ ಒಬ್ಬ ಅಮಿತ್ ಶಾ ಅವರು, ಗಡಿಪಾರದಂಥ ಅಮಿತ್ ಶಾ, ಅದೇ ಆ ದಿನದಲ್ಲಿ ಗೃಹ ಮಂತ್ರಿಗಳು ಪದವಿ ಪಡೆದಂಥವ್ರು ಕೂಡ ಅವ್ರಿಗೆ ಅರಿವಿಲ್ಲಾರ್ದೆ ಇದು ಮಾಡಿದ್ದಾರೆ. ಇಂಥ ಎಲ್ಲ ಬಿ ಜೆ ಪಿಗೆ ಕೀಳರಿಮೆಯನ್ನು ಮಾಡಬಾರ್ದು. ನೀವು ಯಾವ ಒಂದು ನೈತಿಕತೆ ಇಟ್ಟುಕೊಂಡು ನಾರಾಯಣ ಸ್ವಾಮಿ ಆಗಿರ್ಬೋದು, ರಾಜ್ಕುಮಾರ್ ತೇಲ್ಕೂರ್ ಆಗಿರ್ಬೋದು, I P L betting ನಡೆಸ್ತಕ್ಕಂಥ ಬಸವರಾಜ್ ಮತ್ತಿಮೂಡವರಾಗಿರ್ಬೋದು, ಮಹಾರಾಷ್ಟ್ರದಲ್ಲಿ ಕೇಸ್ ಹಾಕ್ಕೊಂಡು ಮನೆಯಿಂದ ಕಾರ್ ಹೇಳ್ಕೊಂಡು ಹೋದ್ರಲ್ರಿ, ನಿಮ್ಗೆ ನಾಚಿಕಿಲ್ವಾ? ಆವಾಗ ನೀವು ರಾಜೀನಾಮೆ ಕೊಡಬೇಕಲ್ಲ, ಬಿ ಜೆ ಪಿಯವ್ರನ್ನ ಆಗ್ರ ರಾಜೀನಾಮೆ ಕೇಳಬೇಕಲ್ಲ ಅವರಿಗೆ. ಇವತ್ತಿಗೆ ಎಷ್ಟೋ ಜನರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ, ದೇಶಾಂತರ ಹೋಗಿದ್ದಾರೆ, ಊರು ಬಿಟ್ಟು ವಲಸೆ ಹೋಗಿದ್ದಾರೆ. ನಿಮ್ಮ ಮಾಡ್ತಕ್ಕಂಥ ಘನ ಕಾರ್ಯ ಜನರು ಮುಂದಿನ ಅವಧಿಯಲ್ಲಿ ಪಾಠ ಕಲಿಸ್ತಾರೆ. ನಿಮ್ಗೆ ಯಾವ ನೈತಿಕತೆ ಇದೆ ಅಂತ ತಿಳ್ಕೊಬೇಕು. ಅಂದಾಲ ಸ್ವಾಮಿಗಳು ಕೇಳ್ತೀನಿ, ಯಾವ ಭಜನೆ ಮಾಡಿದ್ರಿ, ಯಾವ ವಿಭೂತಿ ಹಚ್ಚಿದ್ರಿ, ಯಾವ ಪಾದೋದಕ ಮಾಡಿದ್ರಿ, ಯಾವ ಪ್ರಸಾದ ಮಾಡಿದ್ರು, ಇದು ಗೊತ್ತೇನ ನಿನಗೆ? ಏನೇ ಏನು ಗಲಾಟೆ ಆಗ್ತದ, ಯಾವ ಹೆಣ್ಮಗಳು ಓಡಿ ಹೋಗಿರ್ತಾಳ, ಯಾರು ನೇಣು ಹಾಕ್ಕೊಂಡಿರ್ತಾರ, ಯಾಕೆ ಒಮ್ಮೆ ಗಲಭೆ ಆಗ್ತದ, ನೇರವಾಗಿ ಬಂದುಬಿಡ್ತೀವಿ ಪುಣ್ಯಾತ್ಮ. ನೀನು ಸ್ವಾಮಿ ಕುಲಕ್ಕೆ, ಹಿಂದುತ್ವಕ್ಕೆ ಧಕ್ಕೆ ಬರ್ತಕ್ಕಂಥ ಕೆಲಸ ಮಾಡ್ತಾಯಿದ್ದೀರಿ ಸ್ವಾಮೀಜಿಯವರೇ. ನಿಮಗೆ ನಾನು ವಿನಂತಿ ಅದ, ಅಂಥ ಕೀಳು ಕೆಲಸ ಮಾಡ್ಲಿಕ್ಕೆ ಹೋಗಬೇಡ್ರಿ, ಸ್ವಾಮಿತ್ವಕ್ಕೆ ಧಕ್ಕೆ ತರಂಥ ಕೆಲಸ ಮಾಡಬೇಡ್ರಿ. ಸಮಾಜದ ಏಳಿಗೆ ಇರಬೇಕು, ಧರ್ಮ ಪ್ರಚಾರ ಇರಬೇಕು, ಇದೆಲ್ಲ ಸಂವಿಧಾನಾತ್ಮಕ ಇರ್ತಕ್ಕಂಥ ಅವಕಾಶಗಳು. ಒಂದು ನಾಚಿಕೆ ಬರ್ಬೇಕು ನಿಮಗೆ. ಯಾವಾಗ ಸಂವಿಧಾನದ ಬಗ್ಗೆ ಮಾತಾಡ್ತೀರಿ, ಕಾಯ್ದೆಗಳು ಮಾತಾಡ್ತೀರಿ, ಸ್ಟೇಷನ್ ಸೌಲಭ್ಯ ತೊಗೊಳ್ತೀರಿ, ಆದ್ರೆ ನೀವು ಬಾಬಾ ಸಾಹೇಬರಿಗೆ ಒಂದು ಹಿನ್ನಡೆ ಆದಾಗ ನೀವು ಒಂದು ಧ್ವನಿ ಎತ್ತಿಲ್ಲಲ್ಲ. ನಿಮ್ಮದು ಕಳ ನಿಮ್ಮ ಮನಸ್ಸು ಎಷ್ಟು ಕಠೋರವಾಗಿದೆ, ಎಷ್ಟು ನಿಮ್ಗೆ ಕನಿಷ್ಠ ವಿಚಾರ ಇದೆ ಅಂತ ನಮ್ಗೆ ಗೊತ್ತಾಗ್ತದೆ. ಹಾಗಾಗಿ ಬಿ ಜೆ ಪಿರಾಗಿರ್ಬೋದು, ಈ ಆಂದೋಲನ ಸ್ವಾಮಿಯವರಿಗಾಗಿರ್ಬೋದು, ಯಾವುದೇ ನೈತಿಕತೆ ಇಲ್ಲ. ಪ್ರಿಯಾಂಕಾ ಅವ್ರ ಕಡೆಯಿಂದ ಒಂದು ರಾಜೀನಾಮೆ ಪಡ್ತಕ್ಕಂಥದ್ದು ಮಾತನ್ನು ಹೇಳಿ ಅವ್ರು ಕೇಳಿದಕ್ಕೆ ನಾವು ನೇ ಸ ಖಂಡಿಸಿ ನಾವು ಸಚಿನ್ ಪಾಂಚಾಳ್ಗೆ ಆದಂಥ ಅನ್ಯಾಯ ತಕ್ಷಣವೇ ಈಗೇನು ಸಿ I D ತನಿಖೆ ಮಾಡಿದ್ದಾರೆ, ಮಾಡಿ ಸಿ I D ತನಿಖೆಗೇನು ಕೊಟ್ಟಿದ್ದಾರೆ, ಆದಷ್ಟು ಬೇಗ ಒಂದು ಪಕ್ಷಪಾತ ನಿಷ್ಪಕ್ಷಪಾತವಾಗಿ ತನಿಖೆ ಆಗಲಿ, ಅವರಿಗೆ ಆತ್ಮಕ್ಕೆ ಶಾಂತಿ ಸಿಗಲಿ, ಯಾರು ತಪ್ಪಿತಸ್ಥರೋ ಅವರಿಗೆ ಆದಷ್ಟು ಕಾನೂನಾತ್ಮಕ ಕ್ರಮ ಜರುಗಲಿ ಅಂತೇಳಿ ಈ ಮುಖಾಂತರ ತಮ್ಮಲ್ಲಿ ಕೇಳ್ಕೊಳ್ತೀನಿ ನಾನು.